ಕಳೆದ ಒಂದೂವರೆ ತಿಂಗಳ ಬಳಿಕ ಕೊಡಗಿನಲ್ಲಿ ಮಳೆಯಿಲ್ಲದ ಆಹ್ಲಾದಕರ ವಾತಾವರಣ ಕಂಡುಬಂದಿದೆ. ಜುಲೈ 18ರಂದು ಮಡಿಕೇರಿ ಸೇರಿದಂತೆ ಹಲವೆಡೆ ಬೆಳಗಿನಿಂದ ಮಧ್ಯಾಹ್ನದವರೆಗೂ ಬಿಸಿಲಿನ ವಾತಾವರಣವಿತ್ತು. ನಿರಂತರ ಮಳೆಯಿಂದ ಕಂಗೆಟ್ಟಿದ್ದ ಕೊಡಗಿನ ಜನರು ಶುಕ್ರವಾರ ಮನೆಯಿಂದ ಹೊರಬಂದು ಬಿಸಿಲಿಗೆ ಮೈಯೊಡ್ಡಿದರು. ಕೊಡೆ, ರೈನ್ ಕೋಟ್ಗಳು ಮಾಯವಾಗಿದ್ದವು. ವಾಡಿಕೆಯಂತೆ ಜೂನಿನಲ್ಲಿ ಕಾಲಿಡಬೇಕಿದ್ದ ಮುಂಗಾರು ಈ ಬಾರಿ ಮುಂಚಿತವಾಗಿಯೇ ಪ್ರತ್ಯಕ್ಷವಾಗಿತ್ತು. ಅಲ್ಲದೆ ಆರಂಭವಾದ ಮಳೆ ಒಂದೂವರೆ ತಿಂಗಳವರೆಗೂ ನಿರಂತರ ಸುರಿಯುವ ಮೂಲಕ ಆತಂಕ ಮೂಡಿಸಿತ್ತು. ಕುಂಭದ್ರೋಣ ಮಳೆಯು ಜನರಿಗೆ 2018ರ ಕರಾಳ ದಿನವನ್ನು ನೆನಪಿಸುವಂತೆ ಮಾಡಿದ್ದು ಸುಳ್ಳಲ್ಲ. ಅಂದು ಆಗಸ್ಟ್ 15ರವರೆಗೂ ಕ್ಷಣವೂ ಬಿಡುವಿಲ್ಲದೆ ಮಳೆ ಸುರಿದ ಹಿನ್ನೆಲೆಯಲ್ಲಿ ಜಿಲ್ಲೆಯ ಹಲವೆಡೆ ಮಣ್ಣು ಸಡಿಲವಾಗಿ ಭೂಕುಸಿತಕ್ಕೆ ಕಾರಣವಾಗಿತ್ತು. ಸಾವು ನೋವುಗಳ ಆಕ್ರಂದವೇ ಮುಗಿಲು ಮುಟ್ಟಿತ್ತು. ಈಗಾಗಲೇ ಭಾರೀ ಮಳೆಯ ಮುನ್ಸೂಚನೆಯಿಂದಾಗಿ ಕೊಡಗು ಸೇರಿದಂತೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಕೊಡಗಿನಲ್ಲಿ ಶುಕ್ರವಾರ ಶಾಲಾ ಕಾಲೇಜುಗಳಿಗೂ ರಜೆ ಘೋಷಿಸಲಾಗಿತ್ತು. ರಜೆ ಘೋಷಣೆಯಾದ ದಿನಗಳಲ್ಲಿ ಮಳೆ ಅಬ್ಬರ ಕಡಿಮೆಯಾಗುವುದು ಕಾಕತಾಳೀಯ ಎಂಬಂತಾಗಿದೆ. ಮಡಿಕೇರಿ ಸೇರಿದಂತೆ ಕೊಡಗಿನ ಬಹುತೇಕ ಕಡೆಗಳಲ್ಲಿ ಶುಕ್ರವಾರ ಬಿಸಿಲಿನ ವಾತಾವರಣವಿದ್ದರೂ ಮೋಡ ಕವಿದಿತ್ತು. ಹೀಗಿದ್ದರೂ ಮಳೆ ಮುಂದುವರಿಯುವ ಲಕ್ಷಣಗಳಿವೆ. ರಾಜ್ಯದ ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನ ಹಲವೆಡೆ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಕಳೆದ 24 ಗಂಟೆಗಳಲ್ಲಿ ಕೊಡಗಿನ ನಾಪೋಕ್ಲು 1.03 ಇಂಚು, ಭಾಗಮಂಡಲ 1.57 ಇಂಚು, ಸಂಪಾಜೆ 0.75, ಅಮ್ಮತ್ತಿ 0.64, ಶಾಂತಳ್ಳಿ 0.59, ಪೊನ್ನಂಪೇಟೆ 0.43, ಶ್ರೀಮಂಗಲ 0.48, ಬಾಳಲೆ 0.35 ಇಂಚು ಮಳೆ ವರದಿಯಾಗಿದೆ.